Hello everyone, welcome to Preethi Kumar vlogs. ಮುದ್ದುನ ಸ್ಕೂಲಿಗೆ ರೆಡಿ ಮಾಡಿ ತಿಂಡಿಗೆ ಚಪಾತಿ ಮತ್ತು ತರಕಾರಿ ಗೊಜ್ಜನ್ನ ರೆಡಿ ಮಾಡಿದ್ದೆ. ಮುದ್ದುಗೆ ಲೈಟಾಗಿ ಗಂಟ್ಲು ನೋವ್ತಿದೆ, ತಿಂಡಿ ಬೇಡ ಅಂತ ಹೇಳಿದ್ಲು. ನಾನು ತಿನ್ನಿಸ್ತೀನಿ ಅಂತ ಹೇಳಿ ಅವಳಿಗೆ ಚಪಾತಿ ಬೇಯಿಸ್ತಾ ಇದ್ದೆ. ಲಂಚ್ ಬಾಕ್ಸ್ಗೆ ಚಪಾತಿ ತರಕಾರಿ ಗೊಜ್ಜನ್ನ ಹಾಕಿ ಲಂಚ್ ಬ್ಯಾಗ್ನ ರೆಡಿ ಮಾಡಿದೆ. ಮುದ್ದು ಸ್ಕೂಲ್ಗೆ ಹೊರಟ್ಲು.
Good morning. ಮಾಮಿಗೆ ನಮಸ್ತೆ ಮಾಡಿ.
ಟೊಮ್ಯಾಟೊ ನೋಡಿ ತಿಂತೀನಿ ಅಂತ ಬಾಲಾಜಿ ಕೇಳ್ತಾ ಇದ್ದ. ಸ್ವಲ್ಪ ಹುಳಿ ಇತ್ತು ಅನಿಸುತ್ತೆ. ನಾನು ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೆ. ಮುದ್ದು ಸ್ಕೂಲ್ಗೆ ಹೋದ್ಮೇಲೆ ನನ್ನ ಮಗ ಬಾಲಾಜಿ ಜೊತೆ ಆಟ ಆಡೋದಕ್ಕೆ ಅಂತ ಯಾರೂ ಇರಲ್ಲ. ಅದರಿಂದ ನನ್ನ ಜೊತೆನೇ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ.
ಪಾಪು, ನೀನು ಇಟ್ಕೊಂಡ್ರೆ ವೆಜಿಟೇಬಲ್ ನೇಮ್ ಏನೋ?
ಬೆಂಡೆಕಾಯಿ.
ಬೆಂಡೆಕಾಯಿನಾ? ಓಕೆ, ಹಾಯ್ ಮಾಡು.
ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ಎಣ್ಣೆ ಬಿಸಿ ಮಾಡಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಒಂದೆರಡರಿಂದ ಮೂರು ಟೊಮ್ಯಾಟೊ, ಒಂದೂವರೆ ಸ್ಪೂನಷ್ಟು ಖಾರದ ಪುಡಿಯನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರೋಣ ಬನ್ನಿ. ಸೊ ರುಬ್ಬಾಗಿದೆ. ಬೆಂಡೆಕಾಯಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಪಾತ್ರೆ ಇಟ್ಟು, ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಬೆಂಡೆಕಾಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿಯಲ್ಲಿ ಅಂಟಿನ ಅಂಶ ಇರೋದ್ರಿಂದ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾನೆ ಇರಬೇಕು.
ಸೀದೋಗ್ತಿರುತ್ತೆ ಅಂದ್ಬಿಟ್ಟು ಆಗಾಗ ನಾವು ಕೈ ಆಡ್ತಾನೆ ಇರಬೇಕು. ಬೆಂಡೆಕಾಯಿ ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು. ಎಸ್, ಅಡುಗೆ ಸೈಡಲ್ಲಿ ಆಗ್ತಿದೆ. ನಾನು ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಸೊ ರುಬ್ಬಿರೋಂಥ ಮಿಶ್ರಣನ ತಂದು ನಾವು ಬೆಂಡೆಕಾಯಿ ಫ್ರೈಗೆ ಹಾಕ್ತಾಯಿದ್ದೀವಿ. ಆ ಮಸಾಲೆ ಏನಿತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ ಸಾಂಬಾರು ಹದಕ್ಕೆ ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ಎಸ್, ಪಾಪ ಅವ್ರ ಅಕ್ಕ ಇಲ್ಲದೆ ಇರೋದ್ರಿಂದ ಅವನೊಬ್ಬನೇ ಆಟ ಆಡ್ತಾಯಿದ್ದಾನೆ. ಹೇಗೋ ಅವನು ಒಬ್ಬನೇ ಒದ್ದಾಡಿಕೊಂಡು ಅಥವಾ ಅಲ್ಲಿ ಇಲ್ಲಿ ಒಳ್ಳಾಡಿಕೊಂಡು ಆಟ ಆಡ್ಕೊಂಡಿದ್ದ. ನಾನು ರೈಸ್ಗೆ ಇಟ್ಬಿಡೋಣ ಅಂತ ಹೇಳಿ ರೈಸ್ಗೆ ಇಡ್ತಾ ಇದ್ದೆ. ಅಕ್ಕಿನ ತೊಳ್ಕೊಂಡು ರೈಸ್ ಮಾಡಿಬಿಡೋಣ, ಇನ್ನು ಪಾಪು ಇದ್ದಾನೆ, ಅವನಿಗೂ ಹೊಟ್ಟೆ ಹಸಿವಾಗುತ್ತೆ ಅಂತ ಹೇಳಿ ಬೇಗನೆ ಅನ್ನಕ್ಕಿಟ್ಟೆ.
ಎಲ್ಲಿಗೆ ಹೋಗೋಣ?
ಫೈನಲಿ ಸಾಂಬಾರು ರೆಡಿ ಆಯಿತು. ರೆಡಿ ಆದ ತಕ್ಷಣ ನಾನು ಪಾಪು ತುಂಬ ಹೊಟ್ಟೆ ಹಸಿವು ಅಂತ ಹೇಳ್ತಿದ್ದ, ಅವನಿಗೆ ಊಟ ಮಾಡಿಸೋಣ ಅಂತ ಹೇಳಿಬಿಟ್ಟು ನಾನು ಬೆಂಡೆಕಾಯಿ ಸಾಂಬಾರನ್ನ ಹಾಕ್ಕೊಳ್ತಾ ಇದ್ದೆ. ಸದ್ಯನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ನಾನು ಮತ್ತು ಬಾಲಾಜಿ ಹೋದ್ವಿ. ಸ್ಕೂಲ್ ಬಿಟ್ಮೇಲೆ ನಾವು ಆಬ್ವಿಯಸ್ಲಿ ಪ್ಲೇ ಗ್ರೌಂಡಲ್ಲಿ ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಜೊತೆ ಆಟ ಆಡಬೇಕು. ಬಾಲಾಜಿಗೂ ಮನೇಲಿ ಇದ್ದು ಬೇಜಾರಾಗ್ತಿತ್ತು, ಅವನು ಕರ್ಕೊಂಡು ಹೋಗಿದ್ದೆ. ಅವರು ಪ್ಲೇ ಗ್ರೌಂಡಿಂದ ಹೊರಗಡೆ ಬರೋದಕ್ಕೆ ಇಷ್ಟನೇ ಪಡ್ತಿರಲಿಲ್ಲ. ಮನೆಗೆ ಹೋಗೋಣ ಅಂತ ಎಷ್ಟೇ ಕರೆದ್ರೂ ಅವರಿಬ್ಬರು ಬರೋದಕ್ಕೆ ರೆಡಿನೇ ಇರಲಿಲ್ಲ. ಈಗ ಹತ್ರದಲ್ಲೇ ಆಗಿದ್ದು ನಮ್ಮ ಮನೆಗೆ ಹೋಗ್ತಾಯಿದ್ವಿ. ತುಂಬ ದೂರ ಏನಿಲ್ಲ, ಮನೆಯಿಂದ ಸ್ವಲ್ಪ ದೂರನೇ ಹೋಗ್ತಾಯಿದ್ವಿ.
ಆಯಿಲಿ ಸ್ಕಿನ್ ಆಗಬೇಕು ಅಂತವ್ರಿಗೆ ಒಂದು ಸ್ವಲ್ಪ ಕಾಫಿ ಪೌಡರ್ಗೆ ಒಂದು ಸ್ಪೂನಷ್ಟು ಜೇನುತುಪ್ಪನ ಬೆರೆಸಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಪ್ಲೈ ಮಾಡೋಕ್ಕೂ ಮೊದಲು ನಾವು ಮುಖನ ತೊಳ್ಕೊಬೇಕು. ಒಂದು ಟವಲ್ನಿಂದ ಮುಖನ ಒರೆಸ್ಕೊಳ್ತಾ ಇದ್ದೀನಿ. ನಾವೇನು ಪೇಸ್ಟ್ ಮಾಡಿದ್ವಿ ಅದನ್ನು ಮತ್ತೆ ಚೆನ್ನಾಗಿ ಗಟ್ಟಿಯಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ, ಈ ಥರ ನಾನು ಬರೀ ಫೇಸ್ ಆಗಿರೋದ್ರಿಂದ ಸ್ವಲ್ಪನೇ ಹಾಕಿದ್ದೀನಿ. ಚೆನ್ನಾಗಿ ಅದನ್ನು ಸ್ಕ್ರಬ್ ಥರ ಮಾಡಿಕೊಂಡು ನಮ್ಮ ಫೇಸ್ಗೆ ಅಪ್ಲೈ ಮಾಡ್ತಾ ಬರಬೇಕು. ಹದಿನೈದು ನಿಮಿಷ ಆದಮೇಲೆ ನಾವು ಫೇಸ್ ವಾಶ್ ಮಾಡಬೇಕು. ನಿಮಿಷ ಆಗಿದೆ, ಈಗ ನಾವು ಫೇಸ್ ವಾಶ್ ಮಾಡೋಣ. ಫೇಸ್ ವಾಶ್ ಮಾಡಿದ್ಮೇಲೆ ನೋಡಿ ಸ್ಕಿನ್ ಎಷ್ಟು ಬ್ರೈಟ್ ಅಂತ ಫೀಲ್ ಆಗ್ತಿದೆ. ನನಗಂತೂ ಇದರಿಂದ ತುಂಬಾ ಯೂಸ್ ಆಗಿದೆ. ನಾನು ಮತ್ತು ನನ್ನ ಫ್ಯಾಮಿಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹೊರಗಡೆ ಹೋಗ್ತಾ ಇದ್ದೀವಿ. ಫೈನಲಿ ಪಾನಿಪುರಿ ಅಂಗಡಿ ಹತ್ರ ನಾವು ಬಂದ್ವಿ. I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, subscribe to my YouTube channel. Thank you.